IPL season 18ರ ಮೊದಲ ಮ್ಯಾಚ್ನಲ್ಲಿ RCBಯ ಪ್ಲೇಯಿಂಗ್ 11 ವಿಚಾರದಲ್ಲಿ ಎಲ್ಲರಿಗೂ ಅಚ್ಚರಿಯಾಗಿದ್ದು ಅಂದ್ರೆ ಅದು ಸ್ವಿಂಗ್ ಸ್ಪೆಷಲಿಸ್ಟ್ Bhuvaneshwar Kumar ಅವರು ಪ್ಲೇಯಿಂಗ್ 11 ನಲ್ಲಿ ಇಲ್ಲದೆ ಇರೋದು. ಕೇವಲ ಪ್ಲೇಯಿಂಗ್ 11 ಮಾತ್ರವಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ಲಿಸ್ಟ್ ನಲ್ಲೂ ಸಹ Bhuvaneshwar Kumar ಇರಲಿಲ್ಲ. ಹೀಗಾಗಿ ಎಲ್ಲರೂ ಸಹ ಭುವಿನ ಯಾಕೆ ಪ್ಲೇಯಿಂಗ್ 11 ಇಂದ ಬಿಟ್ರು, ಭುವಿನೇ RCBಯ ಮೇನ್ ಬೌಲರ್, ಅವ್ರನ್ನೇ ಬಿಟ್ಟಿದ್ದಿರಲ್ಲ ಗುರು ಅಂತ ಎಲ್ಲರೂ ಹೇಳ್ಕೊಂಡಿದ್ರು. ಇನ್ನು Bhuvi ಅವರನ್ನ ಪ್ಲೇಯಿಂಗ್ 11 ಅಲ್ಲಿ ಬಿಟ್ಟಿದ್ದು ಯಾಕೆ ಅನ್ನೋದ್ರ ಬಗ್ಗೆ ಕಾರಣ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ಅದು ಈಗ ಗೊತ್ತಾಗಿದೆ. ಭುವಿಗೆ ಬೆರಳಿನಲ್ಲಿ ಒಂದು ಸಣ್ಣ ಗಾಯ ಆಗಿರೋದ್ರಿಂದಾಗಿ ಅವರು KKR ವಿರುದ್ಧದ ಪಂದ್ಯದಲ್ಲಿ ಆಡಿರಲಿಲ್ಲ. ಪ್ರಾಕ್ಟೀಸ್ ನ ಟೈಮಲ್ಲಿ ಕೈ ಬೆರಳಿಗೆ ಸಣ್ಣದೊಂದು ಗಾಯ ಆಗಿತ್ತು, ದೊಡ್ಡ ಇಂಜುರಿ ಏನೂ ಅಲ್ಲ. ಆದ್ರೂ ಸಹ ಒಂದು ಸೇಫ್ಟಿ ದೃಷ್ಟಿಯಿಂದ ಅವರನ್ನ ಮೊದಲನೇ ಮ್ಯಾಚ್ ಅಲ್ಲಿ ಆಡಿಸಿರ್ಲಿಲ್ಲ. ಆದ್ರೆ Bhuvi ಇಂಜುರಿ ಸದ್ಯ ಏನು ಅಪ್ಡೇಟ್ ಸಿಗ್ತಾ ಇಲ್ಲ. Bhuvi 28ಕ್ಕೆ ನಡೆಯೋ ಚೆನ್ನೈ ವಿರುದ್ಧದ ಮ್ಯಾಚ್ ನಲ್ಲಿ ಆಡ್ತಾರಾ ಹೇಗೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಸದ್ಯ ಚೆನ್ನೈನಲ್ಲಿ RCB team ಈಗಾಗಲೇ ಪ್ರಾಕ್ಟೀಸ್ ಅನ್ನ ಶುರು ಮಾಡ್ಕೊಂಡಿದೆ. ಹೀಗಿರ್ಬೇಕಾದ್ರೆ Bhuvi ಇಂಜುರಿ ಬಗ್ಗೆ ಅಪ್ಡೇಟ್ ಏನು, ಚೆನ್ನೈ ಮ್ಯಾಚ್ ನಲ್ಲಿ ಅವರು ಪ್ಲೇಯಿಂಗ್ 11 ನಲ್ಲಿ ಇರ್ತಾರಾ ಇಲ್ವಾ ಅನ್ನೋ ಬಗ್ಗೆ ಪ್ರಶ್ನೆ ಎಲ್ಲರಲ್ಲೂ ಇದೆ. ಸದ್ಯ ಭುವಿಗೆ ಆಗಿರೋದು ಸಣ್ಣ ಇಂಜುರಿ, ಅವರು ರಿಕವರಿ ಆಗಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಯಾವುದೇ ಕ್ಲಾರಿಟಿಯನ್ನು RCB team ನೀಡಿಲ್ಲ. ಒಂದು ವೇಳೆ Bhuvi ಫಿಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಚೆನ್ನೈ Bhuvi ವಿಚಾರದಲ್ಲಿ ಒಂದಿಷ್ಟು ಸ್ಟ್ರಾಟಜಿ ಮಾಡಬಹುದು ಅಂತ ಏನಾದ್ರೂ ಇಂಜುರಿ ಬಗ್ಗೆ ಅಪ್ಡೇಟ್ ನೀಡ್ತಾ ಇಲ್ವಾ ಗೊತ್ತಿಲ್ಲ. ಚೆನ್ನೈ ವಿರುದ್ಧ ಮೈಂಡ್ ಗೇಮ್ ಆಡೋದಕ್ಕೆ RCB plan ಮಾಡ್ಕೊಂಡಿದ್ಯಾ ಅದ್ರ ಬಗ್ಗೆನೂ ಗೊತ್ತಿಲ್ಲ. ಸದ್ಯ RCB Bhuvi ಬಗ್ಗೆ ಒಂದು ಪೋಸ್ಟ್ ಮಾತ್ರ ಹಾಕಿದೆ. Bhuvi will be swinging back into action sooner ಅಂತ ಪೋಸ್ಟ್ ಮಾತ್ರ ಹಾಕಿದ್ದಾರೆ. ಸದ್ಯ ಚೆನ್ನೈ ವಿರುದ್ಧದ ಮ್ಯಾಚ್ ನಲ್ಲಿ Bhuvi ಇರ್ತಾರಾ ಇಲ್ವಾ ಅನ್ನೋ ಬಗ್ಗೆ ಕ್ಲಾರಿಟಿ ಇಲ್ಲ. ಸದ್ಯಕ್ಕೆ ಭುವಿಗೆ ಸಣ್ಣ ಇಂಜುರಿ ಆಗಿದೆ. ಅವರು ಯಾವ ಮ್ಯಾಚ್ಗೆ ಪ್ಲೇಯಿಂಗ್ 11ಗೆ ಸೇರಿಕೊಳ್ತಾರೆ ಅನ್ನೋದ್ರ ಬಗ್ಗೆ ಸದ್ಯದಲ್ಲೇ ಕಾದ್ ನೋಡ್ಬೇಕು. ಸದ್ಯ ಅಂತೂ Bhuvi ಫಸ್ಟ್ ಮ್ಯಾಚ್ ಯಾಕೆ ಆಡಿಲ್ಲ ಅನ್ನೋದ್ರ ಬಗ್ಗೆ ಈಗ ಕ್ಲಾರಿಟಿ ಸಿಕ್ಕಿದೆ. ಭುವಿಗೆ ಒಂದು ಸಣ್ಣ ಇಂಜುರಿ ಆಗಿತ್ತು, ಈಗ ಅವರು ರಿಕವರಿ ಆಗಿದ್ದಾರೆ ಅಂತ ಅನ್ಸುತ್ತೆ. ಸದ್ಯ ಒಂದಿಷ್ಟು ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಚೆನ್ನೈ ವಿರುದ್ಧದ ಮ್ಯಾಚ್ಗೆ ಪ್ಲೇಯಿಂಗ್ 11 ಅಲ್ಲಿ Bhuvi ಇರ್ತಾರ ಆಡ್ತಾರ ಏನೋ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಇದ್ದೇ ಇರುತ್ತೆ. ಗೊತ್ತಿಲ್ಲ ಏನಾಗ್ಬೋದು ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಒಂದು ಮೈಂಡ್ ಗೇಮ್ ಅಂತ ಎರಡು ಟೀಮ್ಗಳು ಮಾಡೇ ಮಾಡ್ತವೆ. RCB playing 11 ಅಲ್ಲಿ ಯಾರಿರ್ಬೋದು ಅಂತ ಚೆನ್ನೈ ಅವರು ಒಂದಿಷ್ಟು ಲೆಕ್ಕಾಚಾರಗಳನ್ನ ಹಾಕ್ತಾ ಇರ್ತಾರೆ. ಈ ಕಡೆ RCB ಕೂಡ ಚೆನ್ನೈಯಲ್ಲಿ ಯಾರ್ಯಾರು ಪ್ಲೇಯಿಂಗ್ 11 ಇರ್ಬೋದು ಅನ್ನೋದ್ರ ಬಗ್ಗೆನೂ ಲೆಕ್ಕಾಚಾರ ಹಾಕ್ತಿರ್ತಾರೆ. ಹೀಗಿರ್ಬೇಕಾದ್ರೆ Bhuvi ಪ್ಲೇಯಿಂಗ್ 11 ಅಲ್ಲಿ ಆಡ್ತಾರೆ ಅನ್ನೋದ್ರ ಬಗ್ಗೆ ಈಗ್ಲೇನೆ ಒಂದು ಸುದ್ದಿಯನ್ನು ಕೊಟ್ರೆ ಅದ್ರ ಬಗ್ಗೆ ಒಂದಿಷ್ಟು ಸ್ಟ್ರಾಟಜಿಗಳನ್ನ ಮಾಡ್ಬೋದು. ಹಾಗಾಗಿ ಎಲ್ಲೋ ಒಂದು ಕಡೆ Bhuvi ಇಂಜುರಿ ಬಗ್ಗೆ ಯಾವುದೇ ಅಪ್ಡೇಟ್ ಅನ್ನ ನೀಡದೆ RCB management ಸುಮ್ಮನಿದೆಯಾ, ಚೆನ್ನೈ ವಿರುದ್ಧದ ಮ್ಯಾಚ್ ಟೈಮ್ ನಲ್ಲಿ ಪ್ಲೇಯಿಂಗ್ 11 ನ ಅನೌನ್ಸ್ ಮಾಡೋ ಮೂಲಕ ಒಂದಿಷ್ಟು ಗೇಮ್ ಪ್ಲಾನ್ ಗಳನ್ನ ರೂಪಿಸಬಹುದು ಅಂತ ಅನ್ಸುತ್ತೆ. ಗೊತ್ತಿಲ್ಲ ಏನು ಎತ್ತ ಅಂತೇಳಿ. ಸದ್ಯಕ್ಕೆ ಇದು Bhuvi ಇಂಜುರಿ ಬಗ್ಗೆ ಇರುವಂತಹ ಅಪ್ಡೇಟ್. ನಮ್ಮ ಪ್ರಕಾರ Bhuvi ಚೆನ್ನೈ ಮ್ಯಾಚ್ಗೆ ಫಿಟ್ ಆಗಿರ್ಲಿ, ಪ್ಲೇಯಿಂಗ್ 11 ಅಲ್ಲಿ ಆಡ್ಲಿ ಅಂತ ಬಯಸೋಣ. ನಿಮ್ಮ ಪ್ರಕಾರ ಚೆನ್ನೈ RCB match ನಲ್ಲಿ ಪ್ಲೇಯಿಂಗ್ 11 ನಲ್ಲಿ Bhuvi ಇರಬೇಕು ಅಂತ ನಿಮ್ಗೆ ಅನ್ಸುತ್ತಾ? ಕಮೆಂಟ್ ಮಾಡಿ ತಿಳಿಸಿ.